ನಮಸ್ಕಾರ. ಗೆದ್ದು ಸೂಪರ್ ಏಟ್ಗೆ ಎಂಟ್ರಿ ಕೊಟ್ಟಿತು ಟೀಮ್ ಇಂಡಿಯಾ. ಈ ಮೂಲಕ ಪಂದ್ಯ ಸೋತು ವಿಶ್ವಕಪ್ನಿಂದ ಹೊರಬಿತ್ತು ಪಾಕಿಸ್ತಾನ್. ಇನ್ನು ಭಾರತ ಮತ್ತು ಪಾಕಿಸ್ತಾನ ನಡುವಿನ ರೋಚಕ ಹೈಲೈಟ್ಸ್ ಹೇಗಿತ್ತು ಎಂಬುದರ ಕುರಿತಾದ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಕೊಲಂಬೋದಲ್ಲಿ ನಡೆದ ಭಾರತ ಮತ್ತು ಪಾಕ್ ನಡುವಿನ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಟೀಮ್ ಇಂಡಿಯಾ ನಿಗದಿತ ಇಪ್ಪತ್ತು ಓವರ್ಗೆ ನೂರ ಎಪ್ಪತ್ತೈದು ರನ್ನ ಹೊಡೆಯಿತು. ಟೀಮ್ ಇಂಡಿಯಾ ಪರವಾಗಿ ಇಶಾನ್ ಕಿಶನ್ ಸ್ಫೋಟಕ ಎಪ್ಪತ್ತೇಳು ರನ್ ಹೊಡೆದರೆ ಅಭಿಷೇಕ್ ಶರ್ಮಾ ಮತ್ತೊಮ್ಮೆ ಡಕ್ಗೆ ಔಟ್ ಆದರು. ತಿಲಕ್ ವರ್ಮಾ ಇಪ್ಪತ್ತೈದು ರನ್ ಹೊಡೆದರೆ Suryakumar ಯಾದವ್ ಮೂವತ್ತೆರಡು, ಶಿವಮ್ ದುಬೆ ಇಪ್ಪತ್ತೇಳು ರನ್ ಹೊಡೆದು ಮಿಂಚಿದರು. ಕೊನೆಯದಾಗಿ ರಿಂಕು ಸಿಂಗ್ ನಾಲ್ಕು ಬಾಲ್ಗೆ ಹನ್ನೊಂದು ರನ್ ಹೊಡೆದು ಟೀಮ್ ಇಂಡಿಯಾ ಬೃಹತ್ ಮೊತ್ತ ಕಲೆ ಹಾಕಲು ಸಾಧ್ಯವಾಯಿತು. ಇನ್ನು ಪಾಕಿಸ್ತಾನ ತಂಡದ ಪರವಾಗಿ ಸಲ್ಮಾನ್ ಆಗಾ, ಶಹೀನ್ ಶಾ ಅಫ್ರಿದಿ, ಉಸ್ಮಾನ್ ತಾರಿಕ್ ತಲಾ ಒಂದೊಂದು ವಿಕೆಟ್ ಪಡೆದರೆ ಸಯೀಮ್ ಅಯೂಬ್ ಅವರು ಮೂರು ವಿಕೆಟ್ ಪಡೆದರು. ಇನ್ನು ನೂರ ಎಪ್ಪತ್ತಾರು ರನ್ಗಳ ಬೃಹತ್ ಟಾರ್ಗೆಟನ್ನು ಬೆನ್ನತ್ತಿದಂಥ ಪಾಕ್ ತಂಡ ಆರಂಭದಲ್ಲಿಯೇ ಆಘಾತವನ್ನು ಎದುರಿಸಿತು. ಜಸ್ಪ್ರೀತ್ ಬುಮ್ರಾ ಅವರು ಒಂದೇ ಓವರ್ನಲ್ಲಿ ಎರಡು ವಿಕೆಟ್ ಪಡೆದು ಪಾಕ್ ತಂಡವನ್ನು ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದರೆ, ಈ ಕಡೆ ಪಾಕ್ ತಂಡದ ಪರವಾಗಿ ಉಸ್ಮಾನ್ ಖಾನ್ ನಲವತ್ತ ನಾಲ್ಕು ರನ್ ಹೊಡೆದರೆ ಶಹೀನ್ ಶಾ ಅಫ್ರಿದಿ ಇಪ್ಪತ್ತ ಮೂರು ರನ್ ಬಿಟ್ಟರೆ ಯಾವೊಬ್ಬ ಬ್ಯಾಟರ್ ಕೂಡ ಪಾಕ್ ತಂಡದ ಪರವಾಗಿ ಕ್ರೀಸ್ ಕಚ್ಚಿ ನಿಲ್ಲಲ್ಲ. ಹೀಗಾಗಿ ಸುಲಭವಾಗಿ ಟೀಮ್ ಇಂಡಿಯಾ ಗೆಲ್ಲುವಂತೆ ಪಾಕ್ ಮಾಡಿತು. ಟೀಮ್ ಇಂಡಿಯಾ ಪರವಾಗಿ ಹಾರ್ದಿಕ್ ಪಾಂಡ್ಯ, ಜಸ್ಪ್ರೀತ್ ಬುಮ್ರಾ, ಅಕ್ಷರ್ ಪಟೇಲ್, ವರುಣ್ ಚಕ್ರವರ್ತಿ ತಲಾ ಎರಡೆರಡು ವಿಕೆಟ್ ಪಡೆದು ಮಿಂಚಿದರೆ, ಇತ್ತ ಕುಲ್ದೀಪ್ ಯಾದವ್, ತಿಲಕ್ ವರ್ಮಾ ಕೂಡ ಒಂದು ವಿಕೆಟ್ ಪಡೆದು ಟೀಮ್ ಇಂಡಿಯಾ ಸುಲಭವಾಗಿ ಗೆಲ್ಲುವಂತೆ ಮಾಡಿದರು. ಟೀಮ್ ಇಂಡಿಯಾ ಅಂತಿಮವಾಗಿ ಅರವತ್ತೊಂದು ರನ್ಗಳ ರೋಚಕ ಗೆಲುವು ದಾಖಲಿಸುವ ಮುಖಾಂತರ ಗ್ರೂಪ್ ಎನಲ್ಲಿ ನಂಬರ್ ಒನ್ ತಂಡವಾಗಿ, ಅಂದರೆ ಮೊಟ್ಟ ಮೊದಲ ತಂಡವಾಗಿ ಎರಡು ಸಾವಿರದ ಇಪ್ಪತ್ತಾರರ ವಿಶ್ವಕಪ್ನಲ್ಲಿ ಸೂಪರ್ ಏಟ್ಗೆ ಎಂಟ್ರಿ ಕೊಟ್ಟಿತು. ಟೀಮ್ ಇಂಡಿಯಾ ಪಾಕ್ ತಂಡವನ್ನು ಬಗ್ಗು ಬಡಿಯುವುದರ ಮುಖಾಂತರ ಒಂದು ಟಿ ಟ್ವೆಂಟಿ ವಿಶ್ವಕಪ್ ಇತಿಹಾಸದಲ್ಲಿ ಎಂಟನೇ ಗೆಲುವನ್ನು ಪಾಕ್ ತಂಡದ ಪರ ವಿರುದ್ಧ ದಾಖಲಿಸಿತು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ಒಂದು ಪಾಕ್ ತಂಡದ ವಿರುದ್ಧ ಭಾರತ ಗೆದ್ದಿದ್ದು ಹೇಗೆ ಅನಿಸ್ತು ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ. Thank you.